ಮುಂಬರುವ ಫೆಬ್ರವರಿ 13, 14 ಮತ್ತು 15ನೇ ತಾರೀಕು ಬಳ್ಳಾರಿಯಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನ ಆಯೋಜನೆ ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನ ಇವತ್ತಿನ ಮೀಟಿಂಗ್ ಅಲ್ಲಿ ತಗೊಂಡಿದ್ದೀವಿ. 13ನೇ ತಾರೀಕಿಗೆ ಸ್ಟೇಟ್ ಕೌನ್ಸಿಲ್ ಮೀಟಿಂಗ್ ಬಳ್ಳಾರಿಯಲ್ಲಿ ನಡೀತಾ ಇದೆ. 14ನೇ ತಾರೀಕಿಗೆ ಇಂಡಿಯನ್ ಜರ್ನಲಿಸ್ಟ್ ಯೂನಿಯನ್ನ ನ್ಯಾಷನಲ್ ಕೌನ್ಸಿಲ್ ಮೀಟಿಂಗ್ ಬಳ್ಳಾರಿನಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು ಇದೆ. ಹಾಗಾಗಿ ಮುಂಬರುವ ಫೆಬ್ರವರಿ 13, 14 ಮತ್ತೆ 15ನೇ ತಾರೀಕಿಗೆ ಇಲ್ಲಿಂದ ಹಂಪಿಗೆ ಪ್ರವಾಸವನ್ನ ಮಾಡ್ತಕ್ಕಂಥದ್ದು ಒಂದು ಯೋಜನೆಯನ್ನು ಹಾಕೊಂಡಿದ್ದೀವಿ. ರಾಷ್ಟ್ರೀಯ ಮಂಡಳಿಯ ಮೀಟಿಂಗಿಗೆ ದೇಶದ 15 ರಾಜ್ಯಗಳಿಂದ ನಮ್ಮ ಪತ್ರಕರ್ತರ ಸ್ನೇಹಿತರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಬೇರೆ ಬೇರೆ ರಾಜ್ಯದಿಂದ ಪತ್ರಕರ್ತರು ಅವತ್ತು ಬಳ್ಳಾರಿಗೆ ಬರ್ತಾರೆ. 13ನೇ ತಾರೀಕಿಗೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಪತ್ರಕರ್ತರು ಬಳ್ಳಾರಿಗೆ ಅಂದು ಮಧ್ಯಾಹ್ನ ಬರ್ತಾರೆ. 13ನೇ ತಾರೀಕಿಗೆ ಮಧ್ಯಾಹ್ನ 3 ಗಂಟೆಗೆ ನಮ್ಮ ರಾಜ್ಯ ಮಟ್ಟದ ಒಂದು ಮೀಟಿಂಗ್ ಅನ್ನ ಆರಂಭ ಆಗುತ್ತೆ. ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 7-8 ಗಂಟೆವರೆಗೆ ಕೂಡ ನಡಿಬಹುದು. 14ನೇ ತಾರೀಕಿಗೆ ಬೆಳಿಗ್ಗೆ 10:30ಗೆ ನ್ಯಾಷನಲ್ ಕೌನ್ಸಿಲ್ ಮೀಟಿಂಗ್ ಬಳ್ಳಾರಿಯಲ್ಲಿ ನಡೀತಾ ಇದೆ. ಬಳ್ಳಾರಿಯ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಪತ್ರಕರ್ತರ ಒಂದು ಸಮ್ಮೇಳನ ಬಳ್ಳಾರಿಯಲ್ಲಿ ನಡೀತಾ ಇದೆ ಅಂದ್ರೆ ನಮ್ಮೆಲ್ಲರ ಒಂದು ಹೆಮ್ಮೆಯ ವಿಚಾರ. ಹಾಗಾಗಿ ಬಳ್ಳಾರಿಯಲ್ಲಿ ಇತಿಹಾಸವನ್ನು ನಾವು ತೆಗೆದು ನೋಡಿದಾಗ ಹಿಂದೆ ಯಾವಾಗೂ ಕೂಡ ಒಂದು ರಾಷ್ಟ್ರ ಮಟ್ಟದ ಒಂದು ಪ್ರೋಗ್ರಾಮ್ ಬಳ್ಳಾರಿಯಲ್ಲಿ ಆಗಿರ್ಲಿಲ್ಲ. ಹಾಗಾಗಿ ಈ ಸಾರಿ ನಮಗೆ ಬಳ್ಳಾರಿಯಲ್ಲಿ ಮಾಡಲಿಕ್ಕೆ ಅವಕಾಶ ಬಂದಿದೆ. ಹಾಗಾಗಿ ಫೆಬ್ರವರಿಯಲ್ಲಿ ನಾವೆಲ್ಲರೂ ಕೂಡ ಸೇರಿ ಬಳ್ಳಾರಿಯಲ್ಲಿ ಒಂದು ಅದ್ಧೂರಿಯಾದ ಒಂದು ಕಾರ್ಯಕ್ರಮವನ್ನ ಮಾಡಿ ಅದನ್ನ ಯಶಸ್ವಿ ಮಾಡಬೇಕು ಅಂತಂದೇಳಿ ನಾನೆಲ್ಲ ಪತ್ರಕರ್ತರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ. ಯಾಕಂದ್ರೆ 14ನೇ ತಾರೀಕಿಗೆ ರಾಜ್ಯಪಾಲರು ಮತ್ತೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, ಶಾಸಕರು, ಸಂಸದರು ಎಲ್ಲರೂ ಕೂಡ ಈ ಒಂದು ಮೀಟಿಂಗ್ ಅಲ್ಲಿ ಹಾಜರಿರ್ತಾರೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹರಿಯಾಣದಿಂದ ಬರ್ತಾರೆ. ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರು ಬೆಳಗಾಂ ಅವರು, ಮತ್ತೆ ಅದಾದ ನಂತರ ನಮ್ಮ ಎಲ್ಲಾ ಜಿಲ್ಲೆಗಳ ನಮ್ಮ ಜಿಲ್ಲಾಧ್ಯಕ್ಷರುಗಳು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಹಾಗಾಗಿ ಎಲ್ಲ ಮೆಂಬರ್ ಎಲ್ಲರೂ ಕೂಡ ಸೇರಿ ಬರ್ತಾರೆ. ಅವತ್ತು ಒಂದು 500ರಿಂದ 600 ಜನ ದೇಶದ ಪತ್ರಕರ್ತರು ಎಲ್ಲರೂ ಕೂಡ ಬಳ್ಳಾರಿಗೆ ಬರ್ತಾ ಇದ್ದಾರೆ. ಆ ಬಳ್ಳಾರಿಯಲ್ಲಿ ನಡೀತಕ್ಕಂತ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಲಿಕ್ಕೆ ಎಲ್ಲಾ ಪತ್ರಕರ್ತರು ಕೈ ಜೋಡಿಸ್ಬೇಕು ಅಂತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಗಿರೀಶ್ ಕುಮಾರ್ ಜಿ, ಕರ್ನಾಟಕ ಪತ್ರಕರ್ತರ ಸಂಘದ ಬಳ್ಳಾರಿ ಜಿಲ್ಲಾ ಉಪಾಧ್ಯಕ್ಷ. ಗಣಿನಾಡು ಬಳ್ಳಾರಿ ಜಿಲ್ಲೆಯಲ್ಲಿ ಕಳೆದ 1-1.5 ತಿಂಗಳ ಹಿಂದ್ಗಡೆ ಕರ್ನಾಟಕ ಪತ್ರಕರ್ತರ ಸಂಘ ಆರಂಭವಾಯಿತು. ಅದಾದ ನಂತರ ಕೆಲವೊಂದು ಚಟುವಟಿಕೆಗಳನ್ನೆಲ್ಲ ಮಾಡ್ಕೊಂತ ಬಂದ್ವಿ. ಮುಖ್ಯವಾಗಿ ಕರ್ನಾಟಕ ಪತ್ರಕರ್ತರ ಸಂಘದಲ್ಲಿ ಜೀವ ವಿಮೆ ಯಾವ ಒಂದು ಪತ್ರಕರ್ತ ಸಂಘಟನೆಯು ಕೂಡ ಇದುವರೆಗೂ ಮಾಡದೇ ಇರತಕ್ಕಂಥ ಕೆಲಸ ಕರ್ನಾಟಕ ಪತ್ರಕರ್ತರ ಸಂಘ ಮಾಡ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಪತ್ರಕರ್ತರು ಸಾಕಷ್ಟು ಕೆಲಸ ಮಾಡ್ತಿರ್ತಾರೆ. ತಮ್ಮ ದಿನನಿತ್ಯ ದಿನಗಳಲ್ಲಿ ವರದಿಗಾರಿಕೆ ವಿಚಾರಕ್ಕಾಗಿರ್ಬೋದು, ಮಾಧ್ಯಮಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಕೆಲಸ ಮಾಡೋ ಸಂದರ್ಭದಲ್ಲಿ ಏನಾದರೂ ಅನಾಹುತಗಳಾದರೆ ಅಥವಾ ಆರೋಗ್ಯ ಪರಿಸ್ಥಿತಿ ಹದಗೆಟ್ಟಾಗ ಇಂತಹ ಸಂಘಟನೆಗಳು ಬಹಳ ಸಹಾಯ ಮಾಡ್ತಾ ಅನ್ನೋದಕ್ಕೆ ಕರ್ನಾಟಕ ಪತ್ರಕರ್ತರ ಸಂಘ ಅತಿ ಮುಖ್ಯವಾಗಿದೆ. ಕಾರಣ ಇಷ್ಟೇ, ನಮ್ಮ ಪತ್ರಕರ್ತರ ಸಂಘಟನೆಯಲ್ಲಿ ಸುಮಾರು 4 ಲಕ್ಷದವರೆಗೆ ಜೀವ ವಿಮೆ ಮಾಡಿಕೊಟ್ಟಿರ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ಜೊತೆಯಲ್ಲಿ ಅನಾರೋಗ್ಯದಿಂದ ಅಥವಾ ಸಣ್ಣ ಪುಟ್ಟ ಅಥವಾ ಅಪಘಾತಗಳು ಅಥವಾ ಗಾಯಗಳಾದಾಗ ಆಸ್ಪತ್ರೆಗಳಲ್ಲಿದ್ದ ಸಂದರ್ಭದಲ್ಲಿ ಕೂಡ 5,000ದಿಂದ 80,000 ರೂಪಾಯಿವರೆಗೆ ಕೂಡ ಪತ್ರಕರ್ತರಿಗೆ ಕರ್ನಾಟಕ ಪತ್ರಕರ್ತರ ಸಂಘದಿಂದ ಸಹಾಯ ಮಾಡಿರ್ತಕ್ಕಂಥ ಉದಾಹರಣೆ ಕೂಡ ಇದೆ. ಈ ಒಂದು ಸಂದರ್ಭದಲ್ಲಿ ಕೂಡ ಈ ದಿನ ಬಳ್ಳಾರಿ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರು ಮತ್ತೆ ಸದಸ್ಯರು, ಪದಾಧಿಕಾರಿಗಳ ನೇತೃತ್ವದಲ್ಲಿ ಈ ದಿನ ಪತ್ರಕರ್ತರಿಗೆ ID ಕಾರ್ಡ್ಸ್ಗಳನ್ನು ಕೂಡ ವಿತರಣೆ ಮಾಡಿರ್ತಕ್ಕಂಥದ್ದು. ಒಂದ್ ಕಡೆ ರಾಜ್ಯದಲ್ಲಿ ಯಾವ ಸಂಘಟನೆಯು ಕೂಡ ಮಾಡದ ಕೆಲಸವನ್ನು ಕರ್ನಾಟಕ ಪತ್ರಕರ್ತರ ಸಂಘ ಮಾಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಎಲ್ಲಾ ಪತ್ರಕರ್ತರಿಗೆ ಇದರಿಂದ ಬಹಳ ಉಪಯೋಗ ಆಗಿರ್ತಕ್ಕಂಥದ್ದು ನಾವು ನೋಡಬಹುದಾಗಿದೆ. ನಮಸ್ಕಾರ.